ಸೀನ್ಗೆ ಯಾವ ಡೈಲಾಗ್ಗೆ ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ ತುಂಬಾನೇ ಖುಷಿ ಆಯ್ತು. ಎಸ್,
ಅವತ್ ಮೊನ್ನೆ ಮೂವಿ ನೋಡಿ ತುಂಬಾ ಅತ್ರಿ, ಆ ವಸಿಷ್ಠ ಸರ್ನ ಹಗ್ ಮಾಡ್ಕೊಂಡು ಕಿಸ್ ಮಾಡಿದ್ರಿ. ನಿಮ್ ಕಣ್ಣಲ್ಲಿ ನೀರ್ ನೋಡಿ ನಮ್ಗೆ ಒಂಥರ ಬೇಜಾರಾಯ್ತು. ಯಾಕೆ ಅಷ್ಟೊಂದು ಅಳ್ಸಿದಾರ?
ಅಂದ್ರೆ ಕಥೆನೂ ಅಷ್ಟೇ ಎಮೋಷ್ನಲ್ ಆಗಿದೆ, ಸಿನಿಮಾ ಅಷ್ಟು ಕನೆಕ್ಟ್ ಆಗುತ್ತೆ. ಅದ್ರ ಜೊತೆ ಪರ್ಸ್ನಲಿ ಅವರ ಜರ್ನಿ ನೋಡಿದೀನಲ್ವಾ ನಾನು, ಈ ಸಿನಿಮಾಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾರೆ ಅಥವಾ ಅವರ ಥ್ರೂಔಟ್ ಇಂಡಸ್ಟ್ರಿಯಲ್ಲಿ ಅವರ ಜರ್ನಿ ಹೇಗಿತ್ತು ಏನು ಅಂತ, ಅವರ ಸ್ಟ್ರಗಲ್ಸ್ನೆಲ್ಲ ನನ್ನ ಜೊತೆಯಲ್ಲೇ ಇದ್ದು ನೋಡಿದಾಗ ಇಷ್ಟು ಒಳ್ಳೆ ಸಿನಿಮಾ, ಇಷ್ಟು ಒಳ್ಳೆ ಔಟ್ಪುಟ್ ಬಂದಾಗ I feel very happy and content.
ಸೈಲೆಂಟ್ ಆಗಿರ್ತೀರಾ?
ಅದು ಆನಂದ ಬಾಷ್ಪ, ಹ್ಯಾಪಿ ಟಿಯರ್ಸ್ ಅದು.
ಎಲ್ಲ ಒಂದ್ ಕಡೆ ರಿಯಲ್ ಲೈಫ್ ಅಲ್ಲಿ ಇರುವಂತ ವಸಿಷ್ಠ ಸರ್ ಕ್ಯಾರೆಕ್ಟರ್ ಅಂದ್ರೆ ಕೇರ್ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಅದು ಸ್ಕ್ರೀನ್ ಮೇಲೆ ಕೂಡ ನೋಡೋದಕ್ಕೆ ಸಿಕ್ತು ನಮ್ಗೆ ಇವತ್ತು ಅಂತ ಅನ್ಸ್ತು. ನಿಮ್ಗೆ ಹೇಗ್ ಅನ್ಸ್ತು?
ತುಂಬಾ ಖುಷಿ ಆಯ್ತು. ಅಂದ್ರೆ ನೋಡಿದಾಗ ಪ್ರತಿಯೊಬ್ಬರಿಗೂ ಹಾಗೆ ಅನ್ಸುತ್ತೆ, ಓ ನನ್ ಗಂಡ ಹೀಗೆ ಇರ್ಬೇಕು ಅಥವಾ ನನ್ನ ಬಾಯ್ ಫ್ರೆಂಡ್ ಹೀಗೆ ಇರ್ಬೇಕು. ಪ್ರತಿಯೊಬ್ರು ಅವ್ರವ್ರ ಲೈಫ್ಗೆ ಕನೆಕ್ಟ್ ಆಗ್ತಾರೆ. ಆ ವಂಶಿಕಾನ ನೋಡಿದಾಗ ಅವರ ಮಕ್ಕಳು ನೆನಪಾಗ್ತಾರೆ. ದತ್ತಣ್ಣ ಅವರು ಮತ್ತೆ ಭಾಗ್ಯ ಪಾತ್ರ ಮಾಡಿದಾರಲ್ವಾ, ಅವರಿಬ್ಬರನ್ನ ನೋಡಿದಾಗ ಅಂದ್ರೆ ಪ್ರತಿಯೊಬ್ರು ಅಂದ್ರೆ ಎಲ್ಲಾ ಏಜ್ ಅವರು ಕನೆಕ್ಟ್ ಮಾಡ್ಕೋತಾರೆ, ಮಕ್ಕಳಿಂದ ದೊಡ್ಡವ್ರವರೆಗೂ ಕನೆಕ್ಟ್ ಮಾಡ್ಕೋತಾರೆ. ಸೊ ಹಾಗಾಗಿ ಈ ಸಿನಿಮಾ ಯಾವುದೋ ಒಂದು ಕ್ಯಾಟಗರಿಗಲ್ಲ, ಎಲ್ರು ಎಲ್ರು ಕುಟುಂಬ ಸಮೇತ ಬಂದು ಈ ಸಿನಿಮಾ ನೋಡ್ಬೋದು.
ಓಕೆ, ಇನ್ನು ಚೇತನ್ ಕೇಶವ್ ಅವ್ರನ್ನ ತುಂಬಾ ವರ್ಷದಿಂದ ನೋಡ್ತಾ ಇದ್ದೀರಾ, ಅವ್ರದ್ದು ಮೊದಲನೇ ಡೈರೆಕ್ಷನ್ ಇದು, ಅದ್ರ ಬಗ್ಗೆ ಹೇಳೋದಾದ್ರೆ?
ಬ್ರಿಲಿಯಂಟ್, ಬ್ರಿಲಿಯಂಟ್. ಫಸ್ಟ್ ಸಿನಿಮಾಗೆ ಇಂಥ ಒಂದು ಸಿನಿಮಾ ಕೊಟ್ಟಿದಾರಲ್ವಾ, ಇನ್ನು ಮುಂದೆ ಇನ್ ಎಂತೆಂಥ ಸಿನಿಮಾ ಕೊಡ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಇದೆ. Because ಆ ಮೇಕಿಂಗ್ ಆಗಿರ್ಬೋದು, ಅದಾದ್ಮೇಲೆ ಎಡಿಟ್ ಮಾಡ್ಸಿರೋ ರೀತಿ ಅಥವಾ ಪ್ರೆಸೆಂಟೇಷನ್ ಸೈ ಏನು ಪ್ರೆಸೆಂಟೇಷನ್ ಶೈಲಿ ಆಗಿರ್ಬೋದು, ತುಂಬಾನೇ ಚೆನ್ನಾಗಿದೆ. ಆ ತುಂಬಾ ದೊಡ್ಡ ಮಟ್ಟಕ್ಕೆ ಬೆಳೀತಾರೆ ಕೇಶವ್ ಅವರು.
ಈ ಸಿನಿಮಾದಲ್ಲಿ ಯಾರು ಬೇರೆ ಹೀರೋಯಿನ್ಸ್ ಒಪ್ಕೊಂಡಿಲ್ಲ ಅಂತ ನಮ್ಮ ಸ್ಟೆಫಿ ಪಟೇಲ್ ಅವ್ರನ್ನ ಹಾಕೊಂಡಿದ್ದಾರೆ. ನಮ್ಮ Haripriya ಅವರೇ ಮಾಡ್ಬೋದಿತ್ತಲ್ಲ.
ಆ ಟೈಮಲ್ಲಿ ನಾನು ಬ್ರೇಕಲ್ಲಿದ್ದೆ, ನಿಮ್ಮೆಲ್ಲರಿಗೂ ಗೊತ್ತು, ಎಂಗೇಜ್ಮೆಂಟು ಮದುವೆ ಎಲ್ಲ ಆಗ್ತಿತ್ತು. ಸೊ ಬ್ರೇಕಲ್ಲಿದ್ದಾಗ ನಾನು ಅದ್ರ ಬಗ್ಗೆ ಯೋಚನೆ ಮಾಡಕ್ ಹೋಗಿಲ್ಲ. ಬಟ್ ಆ ಕತೆಗೆ ಅವರೇ ಸೂಕ್ತವಾಗಿ ಆ, ಕಾಣಿಸ್ತಾರೆ. ಆ್ಯಂಡ್ ಆಲ್ಸೋ ಅದೇ ನೀವೀಗ ಹೇಳಿದ್ರಿ ಬಾಂಬೆ ಅವರು, ಆ ನೀವು ಇವಾಗ ಸಿನಿಮಾ ನೋಡಿದಿರ ನಿಮ್ಗೆ ಗೊತ್ತಾಗುತ್ತೆ ಸೊ ಆ ಪಾತ್ರ ಏನು, ಅದು ವೆಯ್ಟೇಜ್ ಏನು ಅಂತ, ಆ್ಯಂಡ್ ಆಲ್ಸೋ ಅದಕ್ಕಿರುವಂಥ ಕೆಲವು ಪರಿಸ್ಥಿತಿಗಳೇನು ಅಂತ. ಎಷ್ಟೋ ಜನ ಹುಡುಗಿರು ಆ ರೋಲ್ ಮಾಡೋದಕ್ಕೆ ಒಪ್ಲಿಲ್ಲ. ಸೊ ನಾನು ಈ ಥರದ ಪಾತ್ರ ಮಾಡ್ಬೇಕಾ, ಇಲ್ಲ ಜನ ನನ್ನ ನಾಳೆ ಹೇಗೆ ನೋಡ್ತಾರೋ ಅಂತ ಆ ಒಂದು ಮೈಂಡ್ ಸೆಟ್ ಅಲ್ಲಿ ಕೆಲವರು ಇಲ್ಲ ಅಂದ್ರು. ಬಟ್ ಇವರು ಒಪ್ಪಿ ಈ ಸಿನಿಮಾ ಮಾಡಿದ್ದಾರೆ. ತುಂಬಾ ಒಳ್ಳೆ ಪಾತ್ರ ಅದು, ನನಗೆ ಸ್ಪೆಷಲಿ ತುಂಬಾ ಹತ್ರ ಆಗಿರುವಂತ ಪಾತ್ರ ಅದು. So happy about the whole team, I am very happy. ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
Any questions ಯಾರಾದ್ರೂ?
ಮೇಡಮ್, ಮತ್ತೆ ನೀವು ಮತ್ತೆ
Thank you.
Thank you.
Vasishtha sir ಯಾವಾಗ ಸ್ಕ್ರೀನ್ ಮೇಲೆ ಕಾಣಿಸ್ಕೋತೀರಿ ನೀವು?
ಹಾ, ನಾನು ಬ್ರೇಕ್ ತಗೊಂಡಿದ್ದೆ, ಬ್ರೇಕ್ ಅವಧಿ ಈಗ ಮುಗ್ದಿದೆ. ಒಳ್ಳೆ ಕತೆಗೋಸ್ಕರ ಕಾಯ್ತಾ ಇದ್ದೀನಿ. ಬ್ರೇಕ್ ಆದ್ಮೇಲೆ ಕಮ್ ಬ್ಯಾಕ್ ಯಾವಾಗ್ಲೂ ಬ್ಯಾಂಕಿಂಗ್ ಆಗಿರ್ಬೇಕಲ್ವಾ? ಸೊ ಒಳ್ಳೆ ಕತೆಗಳಿದ್ರೆ ಬಂದು ಹೇಳಿ, ನಾನು ಕೇಳಿಸ್ಕೊತೀನಿ.
Exactly.
Thank you.